ಹರೇ ಕೃಷ್ಣ, ಬೆಳಗಿನ ಶುಭೋದಯ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ನಮ್ಮ ಕಡೆ ಕೇಳೋದೇ ಬೇಡ, ಮಳೆ ಮಳೆ ಮಳೆ. ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ, ಮಕ್ಕಳಿಗೆ ರಜೆ ಇತ್ತಲ್ಲ ಹಾಗಾಗಿ. ಎದ್ದು ಫಸ್ಟು ತುಂಬಾ ಚಳಿ ಆಗ್ತಿತ್ತಾ, ಒಲೆಗೆ ಬೆಂಕಿ ಮಾಡಿ ಬಿಸಿನೀರಿಗೆ ಅಂತ ನೀರಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಚಳಿನೂ ಕಾಯಿಸ್ಕೊಳ್ಬೋದಲ್ಲ ಅಂತ. ಮಳೇಲಿ ಚಳಿ ಕಾಯಿಸ್ಕೊಳ್ಳೋ ಖುಷಿನೇ ಬೇರೆ, ಏನಂತೀರ ಅಲ್ವಾ? ಇನ್ನು ತಿಂಡಿಗೆ ಏನು ಪ್ರಿಪೇರ್ ಮಾಡೋದು ಅಂತ ಯೋಚನೆ ಮಾಡಿಲ್ಲ. ಕರೆಂಟ್ ಇರಲ್ವಲ್ಲ, ಹಾಗಾಗಿ ನಿನ್ನೆ ಅಕ್ಕಿನೂ ನೆನೆ ಹಾಕಿಲ್ಲ ನಾನು. ಆದರೂ ತಿಂಡಿ ಅಂತೂ ಆಗಲೇಬೇಕು. ಹಾಗೆ ಸ್ವಲ್ಪ ಚಳಿ ಕಾಯಿಸ್ಕೊಳ್ಳೋಣ ಅಂತ ಒಲೆ ಬಡ್ಡೆ ನಿಂತ್ಕೊಂಡಿದ್ದೀನಿ. ನನಗೆ ಸಣ್ಣವಳಿದ್ದಾಗಲೂ ತುಂಬ ಅಭ್ಯಾಸ ಇದು. ನಮ್ಮನೇಲಿ ಯಾವಾಗ ಒಲೆನೇ ಇರ್ತಾ ಇದ್ದಿದ್ದು. ಬೆಳಿಗ್ಗೆ ಎದ್ದ ಕೂಡಲೇ ಒಲೆ ಬಡ್ಡೆ ಬಂದು ಕೂತ್ಕೊಂಡು ಚಳಿ ಕಾಯಿಸೋದು. ನೀವು ಯಾರಾದರೂ ಈ ಥರ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಓಕೆ, ಇನ್ನು ತಿಂಡಿಗೆ ಪ್ರಿಪೇರ್ ಮಾಡೋಣ ಬನ್ನಿ. ಮೊದಲಿಗೆ ರೈಸ್ ಐಟಮ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮತ್ತು ಬೇಡ ಗೋಧಿ ದೋಸೆ ಮಾಡಿದೆ ತುಂಬ ದಿನ ಆಯ್ತಲ್ಲ ಅಂದ್ಕೊಂಡೆ. ಮಿಕ್ಸಿಗೆ ಒಂದು 2 ಕಪ್ಪು ಗೋಧಿ ಪುಡಿ, 2 ಕಪ್ಪು ಅಕ್ಕಿ ಹಿಟ್ಟು, ಸ್ವಲ್ಪ ನೀರು, ಉಪ್ಪು ಹಾಕ್ಕೊಂಡು ರುಬ್ಕೊಂಡೆ. ಸ್ವಲ್ಪ ತೆಳುವಾಗಿ, ತುಂಬ ಗಟ್ಟಿಯಾಗಿ ಏನಲ್ಲ. ಹಾಗೆ ಅದಕ್ಕೆ ರುಚಿಗೆ ಅಂತ ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಸೋಡಾ ಪುಡಿನ ಹಾಕ್ಕೊಂಡೆ. ಬೇಕಿದ್ರೆ ನಾವಿಲ್ಲಿ ಕಾಯಿ ಮೆಣಸು ಹಾಕ್ಕೊಳ್ಬೋದು, ಬಟ್ ಮಕ್ಳಿಗೆ ಇಷ್ಟ ಆಗಲ್ಲ ಅಂತ ಹಾಕಿಲ್ಲ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆ ತವಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ದೋಸೆನ ಹುಯ್ದೆ. ರಪ್ಪ ಅಂತ ಆಗತ್ತೆ, ಬೇಗ ಆಗತ್ತೆ ಗೋಧಿ ದೋಸೆ. ಇದನ್ನ ನೀವು ಕಾಯಿ ಚಟ್ನಿ ಅಂದರೆ ಸ್ವಲ್ಪ ಕಾಯಿ ಮೆಣಸು ಜಾಸ್ತಿ ಹಾಕಿ, ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಚಟ್ನಿ ಜೊತೆ ತಿನ್ನೋಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಕಾಯಿ ಮೆಣಸು ಜಾಸ್ತಿ ಹಾಕಿ ಮಾಡಬೇಕು, ಖಾರ ಜಾಸ್ತಿ ಆಗಿರಬೇಕು. ಹಾಗೆ ಬಿಸಿ ಬಿಸಿ ಗೋಧಿ ದೋಸೆನೂ ಆಗಬೇಕು. ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತೂ. ನನಗೆ ಇದನ್ನ ಬಿಸಿ ಬಿಸಿಯಾಗಿ ತಿನ್ನೋಕ್ಕಿಷ್ಟ. ಸ್ವಲ್ಪ ಆರಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ ತಿನ್ನೋಕ್ಕೆ. ನೀವು ಅಷ್ಟೇ ಬಿಸಿ ಬಿಸಿಯಾಗಿ ಒಂದು ಸಲ ಕೆಂಪು ಕಾಯಿ ಚಟ್ನಿನ ಮಾಡಿಕೊಂಡು ತಿಂದು ನೋಡಿ, ತುಂಬಾ ಚೆನ್ನಾಗಿರತ್ತೆ. ಹಾಗೆ ನಮ್ಮನೇಲಿ ಒಬ್ಬೊಬ್ಬರು ಏಳೋದು ಒಂದೊಂದು ಟೈಮು. ಇವತ್ತು ಒಬ್ಬೊಬ್ಬರು ಏಳುವಾಗ ಅವ್ರಿಗೆ ದೋಸೆ ಮಾಡಿಕೊಡ್ಬೇಕು. ಹಾಗಾಗಿ ಇವತ್ತು ಎಂತೂ ಲೇಟ್ ಆಗೇ ಆಗುತ್ತೆ. ಒಂದೇ ಸಲ ತಿಂಡಿ ಎಲ್ಲ ಆಗೋದಾದರೆ ಬೇಗ ಆಗಿಬಿಡತ್ತೆ, ದೋಸೆ ಎಲ್ಲ ಹುಯ್ದಿಡ್ಬೋದು. ಬಟ್ ಇದನ್ನ ಸ್ವಲ್ಪ ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಮೂರು ಮೂರು ನಾಲ್ಕು ನಾಲ್ಕು ದೋಸೆ ತಿಂತಾರಷ್ಟೇ. ಅತ್ತೆಗೆ ಎಲ್ಲ ತಿಂಡಿ ಮಾಡಿಕೊಟ್ಟೆ. ಹಾಗೆ ನನ್ನ ಮಗ ಎದ್ದು ಇವಾಗ ಹಲ್ಲುಜ್ಜಕ್ಕೆ ಅಂತ ಬರ್ತಾ ಇದ್ದಾನೆ. ಅವಾಗಿಂದ ಕರಿತಾ ಇದ್ದೀನಿ, ಹಲ್ಲುಜ್ಜು ಬಾ ಬಾ ಅಂತ.
ಕೃಷ್ಣನಲ್ಲಿ ಎಂಚಿನ ಕನ್ನಡ ಬನ್ನಿ ಆಯ್ತು ಅನ್ಕೋಡು. ಕನ್ನಡ ಬನ್ನಿ. ಕರ್ಕೊಂಡು ಹೋಗು.
ಕರ್ಕೊಂಡೋಗು.
ಎತ್ತಿಕೊಂಡು ಹೋಗು.
ಎತ್ತಿಕೊಂಡೋಗು.
ಎತ್ತಿಕೊಂಡು ಹೋಗ್ಲಿಕ್ಕೆ ನೀನು ಸಣ್ಣ ಮಗುವ ನೀನು?
ಹೌದು.
ಹೌದು, ಯಾರು ಹೇಳಿದ್ದು?
ನಾನು.
ನೀನು ಹೇಳಿದ್ದು ಆಗುದಿಲ್ಲ, ಎಲ್ರು ಹೇಳ್ಬೇಕು.
ಕೃಷ್ಣ ನೋಡಿ, ಹೋಗಿ ಆಯ್ತು, ಬಂದಾಯ್ತು. ಹಲ್ಲುಜ್ಜಿ ಎಂತ ಹಲ್ಲುಜ್ಜುತ್ತಾನೆ ಗೊತ್ತಿಲ್ಲ. ಈಗ ಹೋಗಿದಷ್ಟೇ ಅಲ್ಲ ಅವನು. ಯಾವ ನಾನು ಮೈಪಿದ್ದು ನಾನು ಬೆಚ್ಚ ಬೆಚ್ಚ ಒಕ್ಕ ಮೈಪು. ಎಂತ ಎಷ್ಟೊತ್ತು ಹೇಗೆಲ್ಲ ಹಲ್ಲುಜ್ಜುತ್ತೀಯ ತೋರ್ಸಮ್ಮ ನೀನು. ಅಷ್ಟೇ ಅಷ್ಟೇ ಮಾಡುದು, ಮತ್ತೆ ಸೀದಾ ಬರುದೇ. ಎಂಚ ವಾ, ಎಂಚ ಸುಮ್ಮನೆ ಆಯ್ತು, ಅಷ್ಟೆಲ್ಲ ಮಾಡುದಿಲ್ಲ ಅವನು. ಹೋಗಿ ಆಯ್ತು, ಬಂದಾಯ್ತು, ಸುಳ್ಳು ಹೇಳುದು. ತಗೋ, ನೀರು ಕುಡಿ. ಅವನಿಗೆ ಬೆಳಿಗ್ಗೆ ಬೆಳಿಗ್ಗೆ ಒಂದು ಗ್ಲಾಸ್ ಬಿಸಿನೀರು ಕೊಡ್ತೇನೆ. ಒಂದು ಗ್ಲಾಸ್ ಕುಡಿಯಲ್ಲ ಅವನು, ಸ್ವಲ್ಪ ಕುಡಿಯುದು. ಅಷ್ಟೇ. ಹಾ, ದೋಸೆ ಕೈ ಮುಗ್ದು ಬಾ ದೇವರಿಗೆ, ಹೋಗು, ಕೈ ಮುಗ್ದು ಬಾ. ಇವತ್ತು ಕೃಷ್ಣನಿಗೆ ನಾನೇ ಹೇಳಲಿಕ್ಕೆ ಬಂದಿದ್ದು, ಇವತ್ತು ಕೃಷ್ಣನಿಗೆ ಒಳ್ಳೆ ಬುದ್ಧಿ ಬಂದಿದೆ, ಅವನೇ ತಿಂತ ಇದ್ದಾನೆ ಅಂತ. ನೀನು ಬಾಯಿಗೆ ಕೊಡಿ ಅಂತ ತಿನ್ನು ನೀನೆ. ಹಾ, ಇವತ್ತು ಕೃಷ್ಣನಿಗೆ ಒಳ್ಳೆ ಬುದ್ಧಿ ಬಂದಿದೆ ಆಯ್ತಾ? ಇವತ್ತು ಮಳೆಗೆ ರಜೆ ಅಲ್ಲ, ಹಾಗೆ ಒಳ್ಳೆ ಬುದ್ಧಿ ಬಂದಿತ್ತು. ಇನ್ನೊಂದು ಬೇಕಾ ದೋಸೆ? ಬೆಳಿಗ್ಗೆ ಎದ್ದು ಹಾಡು ಹೇಳ್ತಾ ಇದ್ದ, ಅಮ್ಮ ಅಮ್ಮ ಒಂದೇ ಒಂದು ಉಂಡೆ ಕೊಡಮ್ಮ.
ಅಮ್ಮ ಅಂದೆ ಒಂದು ಉಂಡೆ ಕೊಡಮ್ಮ.
ನಂಚ್ಕೊಳ್ಳಕ್ಕೆ ಜೊತೆಲೊಂದು ಚಕ್ಲಿ ಇಡಮ್ಮ. ಇವಾಗ ನಾನು ತಿಂಡಿ ತಿನ್ಬೇಕು. ಈ ದೋಸೆ ಇದೆಯಲ್ಲ, ಒಂದು ನಾಲ್ಕೈದು ತಿನ್ಬೋದು, ಅಷ್ಟು ತೆಳು ಇರುತ್ತೆ ದೋಸೆ, ಟೇಸ್ಟಿ ಇರುತ್ತೆ. ಚಟ್ನಿ ಜೊತೆ ಚಂದ ಇರುತ್ತೆ, ಚಟ್ನಿ ಅಥವಾ ಸಾಂಬಾರ್ ಜೊತೆ ಚೆನ್ನಾಗಾಗುತ್ತೆ. ಹಾಗೆ ಇವಾಗ ನಾನು ಸ್ವಲ್ಪ ಮಾಡಿದ್ದ ನಮಗಂತ. ಇಬ್ರು ನಮ್ಮ ಮನೆಗೆ ಕೆಲ್ಸಕ್ಕೆ ಬಂದಿದ್ದಾರೆ. ಎಂತ ಕೆಲಸ ಅಂತ ತೋರಿಸ್ತೀನಿ ನಿಮ್ಗೆ. ಮಳೆಗೆ ಏನೆಲ್ಲ ಅವಾಂತರ ಆಗಿದೆ ಅಂದ್ರೆ ನಮ್ಮ ಮನೆಯಲ್ಲಿ ತೋರಿಸ್ತೀನಿ. ಮಳೆಗೆ ಫುಲ್ಲು ನಾವು ಸೌದೆ ಎಲ್ಲ ಇಟ್ಟಿದ್ವಲ್ಲ, ಅಲ್ಲಿ ಮಣ್ಣೆಲ್ಲ ಕುಸಿದು ಫುಲ್ ಹಾಳಾಗಿ ಹೋಗಿದೆ. ತೋರಿಸ್ತೇನೆ. ಎಂತ ಮಳೆ ಅಂದ್ರೆ ನಿನ್ನೆಯಿಂದ ಈ ತರ ಬರೆ ಎಲ್ಲ ಇರ್ತದಲ್ಲ, ಅದೆಲ್ಲ ಫುಲ್ ಜರ್ದು ಹೋಗ್ತಾ ಉಂಟು.
ಬೇರೆ ಇದಾಯ್ತಲ್ಲ ಆತನ.
ಎಂಚ ಜರಿದಿನದ ಫುಲ್ ಜರ್ದು ಹೋಗಿದೆ. ಓ, ಅಂಚಿಗ್ಲ ಜರಿದುನತಾ? ಓ ದೇವರೇ, ಪಂಚಾಯ್ತಿಡು ಒಂದು ದಿಕ್ಕೊಂಡು ಅಂಚಿಡು ಬರಿಯರನೆ ಗೊತ್ತಿಜಿ. ಫುಲ್ ಮಗ್ರದ್ದುಂಡು ಮೊಟ್ಟುನ ಸರಿ ಆಯ್ತು ಜಿದೋಜಡ ಅಂಚ. ನಾವಿಲ್ಲಿ ಅಡಿಕೆ ಎಲ್ಲ ಹಾಕ್ತೀವಿ, ಅಲ್ಲಿ ಕೂಡ ಜರ್ದಿದೆ ನೋಡಿ ಫುಲ್.
ಎಲ್ಲ ಹೋಗತ್ತಾ ಅಂತ. ಅಲ್ಲಿ ಎಂತ ಜರ್ದಿದೆ ಸೌದೆ ಎಲ್ಲ ಇಡುವಲ್ಲಿ, ಆ ಕಡೆಯಿಂದ ಬರೋಕ್ಕೆ ಆಗಲ್ಲ ಈಗ. ಅಲ್ಲಿಂದ ಅರ್ಧ ಹೋಗಿದೆ. ನಾವಿಲ್ಲಿ ಯಾವಾಗಲೂ ಅಡಿಕೆ ಎಲ್ಲ ಹಾಕ್ತೀವಿ. ಇವಾಗಲ್ಲ, ಮಳೆಗಾಲದ ಟೈಮಲ್ಲಿ ಹಾಕ್ಲಿಕ್ಕೆ ಆಗಲ್ಲಲ್ಲ, ಫುಲ್ ಹೋಗಿದೆ. ಯಾವಾಗಲೂ ಮಡಲು ಉಂಟಲ್ಲ, ಅದೇ ಮಡಲೆಲ್ಲ ತರಲಿಕ್ಕೆ ಈ ಕಡೆಯಿಂದ ಹೋಗುದು ನೋಡಿ. ಇಲ್ಲಿ ಇಲ್ಲಿ ಫುಲ್ಲು ಫುಲ್ಲು ಜರ್ದಿದೆ. ಓ ದೇವರು, ಈ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ, ಫುಲ್ಲು ಆ ಕಡೆ ಹೋಗ್ಬೇಕು. ನೋಡಿದ್ರಲ್ಲ ಎಂತೆಲ್ಲ ಆಗಿದೆ ಅಂತ. ಅಲ್ಲಿ ಎಲ್ಲಾದ್ರೂ ನಮ್ಮ ಮನೆ ಇದ್ದಿದ್ರೆ ಮನೆ ಮೇಲೆ ಬೀಳ್ತಿತ್ತು. ಎಡ್ಡೆ ವಿಷಯ. ಕೃಷ್ಣ ನಮ್ಮ ಬಾರೆ ಜೋರಿತ್ತು ತೂತಾನೆ ಈ ಹಿಂದ್ಗಡೆ ಮನೆ ಹಿಂದ್ಗಡೆ ಜರ್ದಿದ್ದು ಅಲ್ಲಿ ಹೋಗಿ ನೋಡು, ಹೋಗು ನೀನು ಹೋಗಿ ನೋಡು, ನಾನೆಂತ ತೋರಿಸುದು. ಹಾಗಾದ್ರೆ ಎಷ್ಟು ಮಳೆ ಬಂದಿರ್ಬೋದು. ನಮ್ಗೆ ಮನೆ ಒಳಗಡೆ ಕೂತ್ಕೊಂಡ್ರೆ ಇಲ್ಲಿ ಅಷ್ಟು ಮಳೆ ಬಂದಿದೆಲ್ಲ ಗೊತ್ತಾಗಲ್ಲ ಸೌಂಡಿಗೆ. ಎಷ್ಟು ಜಡ್ದಿದೆ ಅಲ್ಲ, ಎಂತ ಕ್ಲೀನ್ ಮಾಡುದು ಇನ್ನು ದೇವರಿಗೆ ಗೊತ್ತು. ನಾನು ತಿಂಡಿ ತಿಂತ ಇದ್ದೇನೆ, ಇನ್ನು ಅವರಿಗೆ ಚಪಾತಿ ಮಾಡ್ಬೇಕಷ್ಟೇ, ಇಬ್ರು ಇದ್ದಾರಲ್ಲ. ಅದು ಇವತ್ತೇ ಮಾಡ್ಬೇಕು, ಇಲ್ದಿದ್ರೆ ನೀರು ಹೋಗ್ಲಿಕ್ಕೆ ಅಲ್ಲಿ ಪ್ಲೇಸ್ ಇಲ್ಲ, ಸೌದೆ ಇಟ್ಟಲ್ಲಿಗೆ ನೀರೆಲ್ಲ ಬರುತ್ತೆ. ಹಾಗಾಗಿ ಇವತ್ತೇ ಬಂದ್ರು ಅವರು, ಪೋಪಣ್ಣ ಮತ್ತೆ ರಂಜಣ್ಣ. ಅಲ್ಲೆಲ್ಲ ಕ್ಲೀನ್ ಮಾಡಬೇಕು. ಚಿಕನ್ ಇನ್ನು ಬರ್ಬೇಕಷ್ಟೇ, ಪ್ರಜ್ಜುನ ಕಳಿಸಿದ್ದಾರೆ ಚಿಕನ್ ತರಲಿಕ್ಕೆ. ಚಿಕನ್ ಸಾರು ಮಾಡೋಣ ಅಂತ ಇದ್ದೀನಿ, ಮತ್ತೇನಾದರೂ ಸ್ವಲ್ಪ ಸ್ಪೆಷಲ್ ಮಾಡಬೇಕು ಅಂತ ಉಂಟು. ಇವಾಗ ಆಲ್ರೆಡಿ ಲೇಟ್ ಆಗ್ತಾ ಬಂತು, ಇನ್ನು ಆಗ್ಬೇಕಷ್ಟೇ. ಕೆಲಸಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಹಿಂದೆ, ಅದೇ ಬಿದ್ದಿದೆಯಲ್ಲ ಫುಲ್ಲು. ಅದು ಮಾಮೂಲಿಯಾಗಿ ಚಿಕನ್ ಸಾರು ಮಾಡುದು ನಾನು, ಸ್ಪೆಷಲ್ ಏನಿಲ್ಲ. ಮಾಮೂಲಿ ಯಾವ ಥರ ಮಾಡ್ತೀವಿ ಅದೇ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಕಡಿಬೇಕು. ಇದು ಒಗ್ಗರಣೆಗೆ, ಇದು ಗ್ರೇವಿಗೆ. ಸಿಂಪಲ್ ಆಗಿ ಸ್ವಲ್ಪ ಮೆಣಸು ಜಾಸ್ತಿ ಹಾಕಿ ಮಾಡುದು, ತುಂಬ ಖಾರ ಮಾಡಲ್ಲ ನಾನು, ಯಾಕೆಂದರೆ ಅತ್ತೆ ಎಲ್ಲ ತುಂಬ ಖಾರ ತಿನ್ನಲ್ಲ, ಹಾಗಾಗಿ.
ಓಕೆ, ಚಿಕನ್ ಗ್ರೇವಿ ಅಂತೂ ರೆಡಿ ಆಯಿತು. ಪರಿಮಳ ಗಮ್ಮ ಅಂತ ಬರ್ತಾ ಇದೆ. ಇನ್ನು ನನಗೆ ಏನಾದರೂ ಆಗಬೇಕಲ್ಲ ಅಂತ ಬೇಳೆ ಸಾರೊಂದು ಮಾಡಿಕೊಂಡೆ. ಬೇಳೆ ಸಾರು ಜೊತೆ ನನಗೊಂದು ನಿಂಬೆ ಹುಳಿ ಉಪ್ಪಿನಕಾಯಿ ಇದ್ದರೆ ಭರ್ಜರಿ ಊಟ, ಎರಡು ಸಲ ಊಟ ಮಾಡ್ತೀನಿ, ಅಷ್ಟು ಇಷ್ಟ ನನಗೆ ಬೇಳೆ ಸಾರು ಹಾಗೆ ನಿಂಬೆ ಹುಳಿ ಉಪ್ಪಿನಕಾಯಿ. ಇನ್ನು ಇದಕ್ಕೊಂದು ಒಗ್ಗರಣೆ ಕೊಟ್ಟರಾಯಿತು. ಹಾಗೆ ಸ್ವಲ್ಪ ಚಿಲ್ಲಿ ಟೈಪ್ ಮಾಡೋಣ ಅಂತ ಇದ್ದೀನಿ. ಚಿಲ್ಲಿನೇ ಬಟ್ ಸ್ವಲ್ಪ ಚೇಂಜಾಗಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಚಿಕನ್ ಚಿಲ್ಲಿನ ಸ್ವಲ್ಪ ಚೇಂಜಾಗಿ ಮಾಡೋಣ ಅಂತ ಇದ್ದೀನಿ. ಸೊ ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ತೀನಿ, ಬನ್ನಿ. ಇವಾಗ ನಾನಿಲ್ಲಿ ನೋಡ್ಬೋದು ನೀವು, ಇದೇ ಸೌಟಲ್ಲಿ ಒಂದು 2 ಚಮಚ ನಾನು ಮೈದಾ ಪುಡಿ ತಗೊಳ್ತಾ ಇದ್ದೀನಿ, ಹಾಗೆ 2 ಚಮಚ ಕಾರ್ನ್ಫ್ಲೋರ್ ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ಕಾಳು ಮೆಣಸಿನ ಪುಡಿನ ಹಾಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡ್ರೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು 1/4 kg ಚಿಕನ್ನ ಸಣ್ಣ ಸಣ್ಣ ಪೀಸ್ ಮಾಡಿ ಇದಕ್ಕೆ ಹಾಕ್ಕೊಳ್ಬೇಕು. ಸೊ ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಇಷ್ಟೇ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ನಾನು ಒಂದು ಟಿಪ್ಸ್ ಹೇಳ್ತೀನಿ ನಿಮಗೆ, ನೀವು ಅಂಗಡಿಯಿಂದ ತಂದಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗಿಂತ ಮನೇಲೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಪರಿಮಳ ಕೊಡುತ್ತೆ, ಟೇಸ್ಟ್ ಕೊಡುತ್ತೆ. ಒಂದು ವಾರಕ್ಕಾಗುವಷ್ಟು ಅಥವಾ ನೀವು ಫ್ರಿಜ್ಜಲ್ಲಿಟ್ಟರೆ ಎಷ್ಟು ದಿನ ಇಟ್ಟರೂ ಏನಾಗಲ್ಲ, ಬಟ್ ಮನೇಲೇ ಮಾಡ್ಕೊಳ್ಳಿ, ತುಂಬಾ ಟೇಸ್ಟ್ ಕೊಡುತ್ತೆ ಅದು. ಓಕೆ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಳು ಮೆಣಸು, ಉಪ್ಪು, ಮೈದಾ ಪುಡಿ, ಕಾರ್ನ್ಫ್ಲೋರ್ ಪುಡಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ತುಂಬ ನೀರು ಹಾಕ್ಕೊಳ್ಳೋದು ಬೇಡ. ಇವಾಗ ನಿಮಗೆ ಒಂದು ಕ್ವಾಂಟಿಟಿ ಗೊತ್ತಾಗತ್ತೆ ನಾನು ಮಿಕ್ಸ್ ಮಾಡುವಾಗ. ಹಾಗಾಗಿ ಇದು ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇದು ಚಿಲ್ಲಿ ಥರನೇ ನಿಮ್ಗೆ ಗೊತ್ತಾಗ್ಬೋದು, ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಓಕೆ, ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸರಿಯಾದ ಹದಕ್ಕೆ ತರೋಣ. ನೋಡಿ, ಈ ಹದಕ್ಕೆ ಬಂದಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಹಾಕ್ಕೊಂಡು ಹಾಕ್ಕೊಂಡು ಈ ಹದಕ್ಕೆ ತಂದಿದ್ದೀನಿ. ಇವಾಗ ಇನ್ನೊಂದು ಚೂರು ನೀರು ಹಾಕ್ಕೊಳ್ತೀನಿ ಅಷ್ಟೇ. ತುಂಬ ನೀರು ಮಾಡಿದರೆ ಇದನ್ನ ಫ್ರೈ ಮಾಡೋಕ್ಕಾಗಲ್ಲ, ಚಿಕನ್ ಹಾಕಿ ಬಿಟ್ಕೊಳ್ಳುತ್ತೆ ಕಾರ್ನ್ಫ್ಲೋರ್ ಪುಡಿ ಎಲ್ಲ. ಸೊ ಇವಾಗ ಈ ಥರ ಮಿಕ್ಸ್ ಮಾಡಿಕೊಂಡು ಸಣ್ಣದಾಗಿ ಹೆಚ್ಕೊಂಡಿರೋ ಚಿಕನ್ನ ಹಾಕಬೇಕು. ಚಿಕನ್ ನಿಮ್ಗೆ ಗೊತ್ತಿರುತ್ತೆ, ತುಂಬ ದೊಡ್ಡ ದೊಡ್ಡ ಪೀಸ್ ಇರುತ್ತೆ ಅಂಗಡಿಯಿಂದ ತರೋವಾಗ. ಅದನ್ನ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ನಾನೆಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸೊ ಅಲ್ಲಿಗೆ ಅದೊಂದು ಕೆಲಸ ಆಗತ್ತೆ ನಮ್ಮದು. ತುಂಬ ಈಸಿ ಇದು ಮಾಡೋಕ್ಕೆ, ಕಷ್ಟ ಏನೂ ಇಲ್ಲ. ಮೈದಾ ಪುಡಿ ಹಾಗೆ ಕಾರ್ನ್ಫ್ಲೋರ್ ಪುಡಿ ಎಲ್ಲ ಮನೆಯಲ್ಲೇ ಇದ್ದರೆ ತುಂಬಾ ಬೇಗ ಮಾಡ್ಕೊಳ್ಬೋದು. ಇವಾಗ ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟರೆ ಆಯಿತು. ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನ ಅರ್ಧ ಗಂಟೆ ಹಾಗೆ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಇವಾಗ ನಿಮ್ಮ ಹತ್ರ ಹೇಳಿದ್ನಲ್ಲ, ನಾನು ಸ್ವಲ್ಪ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ ಬೇರೆ ರೀತಿ ಅಂತ. ಅದಕ್ಕೆ ಏನೆಲ್ಲ ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು. ನಾನಿಲ್ಲಿ ಸ್ವಲ್ಪ ಮಾಡ್ತಿರೋದಲ್ವ, ಹಾಗಾಗಿ ಹಾಗೆ ಕಾಯಿ ಮೆಣಸು. ಇದಿಷ್ಟನ್ನ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಬೇಕು, ಓಕೆನಾ? ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಂದು ತವಕ್ಕೆ ಇದನ್ನ ಹಾಕಿ ಇದರ ಹಸಿ ವಾಸನೆ ಹೋಗೋವರೆಗೂ ಹಾಗೆ ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಇದನ್ನ ಹುರ್ಕೊಳ್ಬೇಕು. ನಿಧಾನಕ್ಕೆ ಸಣ್ಣ ಊರಿನಲ್ಲೇ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಗಟ್ಟಿ ಆಗಬೇಕು ಇದು. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತ ಇದ್ದರೆ ಕಾಯಿ ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ಆಮೇಲೆ ಚಿಲ್ಲಿ ಸಾಸ್ ಎಂತೂ ಹಾಕೋಕ್ಕಿದೆಯಲ್ವ, ಸೊ ಅದರಲ್ಲೂ ಹಾಕ್ಬೋದು. ಅಥವಾ ಕಾಯಿ ಮೆಣಸು ಜಾಸ್ತಿ ಹಾಕಿದರೆ ಆ ಟೇಸ್ಟ್ ಸ್ವಲ್ಪ ಚೇಂಜ್ ಇರುತ್ತೆ. ಹಾಗಾಗಿ ಇವಾಗ ಇದನ್ನ ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಹೋಗಬೇಕು, ಅಷ್ಟರವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ನೀವು ಎಷ್ಟು ಗಟ್ಟಿಯಾಗಿದೆ ಅಂತ. ಎಷ್ಟು ಗಟ್ಟಿಯಾದರೆ ಸಾಕು, ಹಸಿ ಸ್ಮೆಲ್ ಹೋಗಿರತ್ತೆ, ಗಟ್ಟಿನೂ ಆಗಿದೆ. ಇದನ್ನ ಒಂದು ಬೇರೆ ಪಾತ್ರೆಗೆ ಸರ್ವ್ ಮಾಡಿ ಇಟ್ಕೊಳ್ಳೋಣ. ನೆಕ್ಸ್ಟ್ ಇದನ್ನ ಚಿಲ್ಲಿ ಮಾಡುವಾಗ ಹಾಕಬೇಕು. ಇವಾಗ ನಾವು ಚಿಕನ್ನ ಫುಲ್ಲು ಮಿಕ್ಸ್ ಮಾಡಿ ಅರ್ಧ ಗಂಟೆ ಆಗಿದೆ. ಹಾಗಾಗಿ ಇನ್ನು ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ತೆಂಗಿನೆಣ್ಣೆನೇ ಯೂಸ್ ಮಾಡೋದು. ನಿಮಗೆ ಯಾವಾಗಲೂ ಗೊತ್ತಿರತ್ತೆ ನೋಡೋರಿಗೆ, ತೆಂಗಿನೆಣ್ಣೆ ಬಿಟ್ಟು ಬೇರೆ ಯಾವ ಎಣ್ಣೆನೂ ಯೂಸ್ ಮಾಡಲ್ಲ, ಯಾವುದೇ ಎಣ್ಣೆ ಪದಾರ್ಥ ಮಾಡೋದಾದರೂ. ತೆಂಗಿನೆಣ್ಣೆ ತುಂಬಾ ಹೆಲ್ತಿ ನಮ್ಮ ಆರೋಗ್ಯಕ್ಕೆ. ಹಾಗಾಗಿ ಓಕೆ, ಇವಾಗ ಎಣ್ಣೆ ಬಿಸಿ ಆದಮೇಲೆ ಚಿಕನ್ ಪೀಸ್ನ ಒಂದೊಂದಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಇದು ಬಾಯ್ಲರ್ ಕೋಳಿ ಅಲ್ವಾ, ಸೊ ಹಾಗಾಗಿ ಬೇಗನೆ ಬೇಯತ್ತೆ. ಅದು ಅಲ್ಲದೆ ಸಣ್ಣದಾಗಿ ಕಟ್ ಮಾಡಿದ್ದೀವಿ, ತುಂಬ ಹೊತ್ತು ತೆಗೊಳ್ಳಲ್ಲ. ಒಂದು 10 ನಿಮಿಷ ನೀವು ಸಿಮ್ಮಲ್ಲಿಟ್ಟರು 10 ನಿಮಿಷದಲ್ಲಿ ಬೇಯತ್ತೆ, ಅಥವಾ 5 ನಿಮಿಷದಲ್ಲೇ ಬೆಂದ್ಬಿಡತ್ತೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ 5 ನಿಮಿಷ 10 ನಿಮಿಷದೊಳಗೆ ಖಂಡಿತ ಬೇಯತ್ತೆ. ಎಲ್ಲ ಚಿಕನ್ ಪೀಸ್ ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ನಿಮ್ಗೆ ಅದೊಂದು ಸ್ವಲ್ಪ ಗೋಲ್ಡ್ ಕಲರ್ ಬರುವಾಗ ಗೊತ್ತಾಗತ್ತೆ, ಕಲರ್ ಚೇಂಜ್ ಆಗುವಾಗ. ಅಷ್ಟು ಗೊತ್ತಾಗಲಿಲ್ಲ ಅಂದರೆ ಒಂದು ಪೀಸ್ ತೆಗೆದು ತಿಂದು ನೋಡಿ, ಆವಾಗ ಗೊತ್ತಾಗತ್ತೆ. ಯಾಕಂದರೆ ಫಸ್ಟ್ ಮಾಡೋರಿಗೆಲ್ಲ ಗೊತ್ತಾಗಲ್ಲ. ಸೊ ಹಾಗಾಗಿ ಯಾವಾಗಲೂ ಮಾಡ್ತಾ ಇರೋರಿಗಾದರೆ ಚಿಕನ್ ಬೆಂದಿರೋದು ಗೊತ್ತಾಗತ್ತೆ. ಇವಾಗ ನೋಡ್ಬೋದು ನೀವು ಆಲ್ಮೋಸ್ಟ್ ಆಗ್ತಾ ಬಂತು, ಕಲರ್ ಕೂಡ ಚೇಂಜ್ ಆಗಿದೆ, ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ, ಚೆನ್ನಾಗಿ ಮ್ಯಾಗ್ನೇಟ್ ಆಗಿದೆ ಅದು ನಾವು ಹಾಕಿರೋ ಪುಡಿಯೆಲ್ಲ. ಓಕೆ, ಇದನ್ನ ಹೀಗೂ ತಿನ್ಬೋದು ನೀವು. ಒಂದು ಕಾಯಿ ಮೆಣಸು ಕೂಡ, ಸಾರಿ ಕಾಳು ಮೆಣಸು ಕೂಡ ಹಾಕಿದ್ದೀವಲ್ಲ, ಉಪ್ಪು ಜೊತೆಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದೆ. ಹಾಗೆ ಬಿಸಿ ಬಿಸಿಯಾಗಿ ತಿಂದರೆ ಹೀಗೂ ಚೆನ್ನಾಗಿರತ್ತೆ, ಸಿಂಪಲಾಗಿ ಮಾಡಿ ತಿನ್ನೋದಾದರೆ. ಓಕೆ, ಇವಾಗ ನೋಡ್ಬೋದು ನೀವು ಚೆನ್ನಾಗಿ ಎಲ್ಲ ಆಗಿದೆ. ನೆಕ್ಸ್ಟ್ ಇವಾಗ ಇದನ್ನ ಇನ್ನು ಚಿಲ್ಲಿ ಯಾವ ಥರ ಮಾಡ್ತೀವಿ ಆ ಥರ ಮಾಡ್ಕೊಳ್ಬೇಕು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚಿಲ್ಲಿಗೂ ಅಷ್ಟೇ, ಆವಾಗಲೇ ಚಿಕನ್ ಫ್ರೈ ಮಾಡಿದ ಎಣ್ಣೆ ಇತ್ತಲ್ಲ, ಅದನ್ನೇ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕ್ಕೊಂಡು ಆದಮೇಲೆ ನಾನು ಇದಕ್ಕೆ ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3, ಯಾಕೆಂದರೆ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಜಾಸ್ತಿ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಕಾಯಿ ಮೆಣಸು ಹಾಕ್ಕೊಂಡು ಅದನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಈರುಳ್ಳಿನ ಕ್ಯೂಬ್ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾವು ಕ್ಯಾಪ್ಸಿಕಮ್ ಕೂಡ ಹಾಕಬೇಕು, ಬಟ್ ಇಲ್ಲಿ ನಾನು ಕ್ಯಾಪ್ಸಿಕಮ್ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಕ್ಯಾಪ್ಸಿಕಮ್ನ ಸ್ಕಿಪ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ರೆಡ್ ಕ್ಯಾಪ್ಸಿಕಮ್ ಅಥವಾ ಗ್ರೀನ್ ಕ್ಯಾಪ್ಸಿಕಮ್ ಇದ್ದರೆ, ಅಂದರೆ ದೊಡ್ಡ ಮೆಣಸಿದ್ರೆ ಅದನ್ನ ಖಂಡಿತ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ.
ಇಲ್ಲಿ ಒಂದು ಐಟಮ್ ಇಲ್ಲ ಅಂತ ಸುಮ್ಮನೆ ಕೂರೋದು ಬೇಡ ಅಂತ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಟೇಸ್ಟ್ ಇದಾಗ್ಬೋದು ಅಷ್ಟೇ, ಬಟ್ ನೀವಿದ್ದರೆ ಹಾಕ್ಕೊಳ್ಳಿ, ಓಕೆನಾ? ಓಕೆ, ಇವಾಗ ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಕಲರ್ ಚೇಂಜ್ ಆಗೋವರೆಗೂ. ಇವಾಗ ಈರುಳ್ಳಿ ಕಲರ್ ಸ್ವಲ್ಪ ಗೋಲ್ಡ್ ಕಲರ್ ಬಂದಿದೆ. ಇವಾಗ ನಾವು ಆವಾಗಲೇ ರೆಡಿ ಮಾಡಿದ್ದ ಮಸಾಲೆ ಇದೆಯಲ್ವ, ಅದನ್ನ ಹಾಕೊಳ್ಳೋಣ.
ಗ್ರೀನ್
ಗ್ರೀನ್ ಪೇಸ್ಟ್ ಹಾಕೊಂಡಾದ್ಮೇಲೆ ಇವಾಗ ನಾವು ಇಲ್ಲಿ ಟೊಮೆಟೊ ಸಾಸ್ ಹಾಕ್ಕೊಳ್ತಾ ಇದ್ದೀವಿ. ಟೊಮೆಟೊ ಸಾಸ್ ಹಾಕಾದ್ಮೇಲೆ ನಾವು ಚಿಲ್ಲಿ ಸಾಸ್ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕು ಆ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ. ಕೆಲವರಿಗೆ ಖಾರ ಇಷ್ಟ ಇರಲ್ಲ, ಅವ್ರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಖಾರ ಇಷ್ಟ ಇದ್ದವರು ಜಾಸ್ತಿ ಹಾಕ್ಕೊಳ್ಳಿ. ಅಥವಾ ಆವಾಗಲೇ ಕಾಯಿ ಮೆಣಸು ಜಾಸ್ತಿ ಹಾಕಿದರೆ ಪೇಸ್ಟ್ ಮಾಡುವಾಗ, ಇವಾಗ ನಾವು ಚಿಲ್ಲಿ ಸಾಸ್ ಸ್ವಲ್ಪ ಹಾಕಿದರೆ ಸಾಕು. ಹಾಗೆ ಸ್ವಲ್ಪ ಸೋಯ್ ಸಾಸ್ ಎಲ್ಲದನ್ನು ಒಂದು ಹದದಲ್ಲಿ ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ಚೆನ್ನಾಗಾಗಲ್ಲ. ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಬಹುದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ನಾವು ನಾರ್ಮಲಾಗಿ ಮಾಡೋ ಚಿಲ್ಲಿ ಸಾಸ್ಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಟೇಸ್ಟು ಅಷ್ಟೇ. ಒಂದ್ಸಲ ಖಂಡಿತ ಟ್ರೈ ಮಾಡಿ, ಓಕೆನಾ? ಓಕೆ, ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ಆವಾಗಲೇ ನಾವು ಚಿಕನ್ಗೆ ಮಾತ್ರ ಉಪ್ಪು ಹಾಕಿದ್ದಿದ್ದಲ್ಲ, ಸೊ ಇವಾಗ ಈ ಮಸಾಲೆಗೂ ಸ್ವಲ್ಪ ಉಪ್ಪನ್ನ ಹಾಕೊಳ್ಳೋಣ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕಿದರೆ ಸಾಕು. ಓಕೆ, ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇರೋಣ. ಯಾಕಂದರೆ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಇರತ್ತಲ್ವ, ಅದು ಹೋಗಲಿ ಅಂತ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿವಾಗ ಇದಕ್ಕೆ ಒಂದು ಸಣ್ಣ ಪ್ಲೇಟಲ್ಲಿ ಕಾರ್ನ್ ಫ್ಲೋರ್ನ ಹಾಕಿ ಅದಕ್ಕೆ ಒಂದು 2 ನಿಮಿಷ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ಸ್ವಲ್ಪ ನಾವು ಕಾರ್ನ್ ಫ್ಲೋರ್ ಪುಡಿಗೆ ನೀರನ್ನು ಹಾಕಿ ಇದಕ್ಕೆ ಹಾಕಿಬಿಡೋಣ. ಅವಾಗ ಯಾಕಂದರೆ ಈ ನೀರು ನೀರಿರುತ್ತಲ್ಲ, ಅದು ನೀರು ನೀರಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಚಿಕನ್ ಬೇಸ್ ಜೊತೆ ಎಂತ ಹೇಳ್ತಾರೆ, ಮ್ಯಾಗ್ನೇಟ್ ಆಗುತ್ತೆ, ಅಂದರೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಓಕೆ, ಇವಾಗ ಕಾರ್ನ್ ಫ್ಲೋರ್ ಪುಡಿ ಹಾಕಿದ ಮೇಲೆ ಸ್ವಲ್ಪ ಒಂದೆರಡು ನಿಮಿಷ ಅದನ್ನ ಚೆನ್ನಾಗಿ ಫ್ರೈ ಮಾಡಿ ಚಿಕನ್ನ ಹಾಕಿದರೆ ಆಯಿತು. ಆವಾಗಲೇ ನಾವು ಫ್ರೈ ಮಾಡಿಕೊಂಡು ಇಟ್ಕೊಂಡಿರುವಂತಹ ಚಿಕನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಓಕೆ, ಉಪ್ಪೆಲ್ಲ ನೋಡ್ಕೊಳ್ಳಿ ಒಂದು ಸಲ ಹೇಗಿದೆ ಅಂತ. ಓಕೆ, ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮ ಸ್ಪೆಷಲ್ಲಾದ ಗ್ರೀನ್ ಚಿಲ್ಲಿ ಚಿಕನ್ ರೆಡಿ ಆಗತ್ತೆ. ಓಕೆ, ನಮ್ಮ ಚಿಲ್ಲಿ ಚಿಕನ್ ರೆಡಿ ಆಯಿತು, ಗ್ರೀನ್ ಚಿಲ್ಲಿ ಚಿಕನ್. ಸ್ವಲ್ಪ ಇದಕ್ಕೆ ಇನ್ನೂ ಹಾಕಿದರೆ ಆಗ್ಬೋದಿತ್ತೇನೋ, ಸ್ವಲ್ಪ ಕಲರ್ ಇನ್ನೂ ಚೆನ್ನಾಗಿ ಬರ್ತಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಟೇಸ್ಟ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಮನೇಲಿ ಸಂಡೇ ಎಲ್ಲ ಸ್ವಲ್ಪ ಬೇಜಾರಾದಾಗ ಈಸಿಯಾಗಿ ಮಾಡ್ಕೊಳ್ಬಹುದು, ಇದನ್ನ ಟ್ರೈ ಮಾಡಿ. ಅಡುಗೆ ಎಲ್ಲ ಆಯಿತು, ಊಟಕ್ಕೆ ಬಂದರು ಇವರೆಲ್ಲ. ನೋಡಿ, ಒಬ್ಬೊಬ್ಬರೇ ಊಟ ಮಾಡ್ತಿದ್ದಾರೆ. ಕೃಷ್ಣ ಮೇಲೆ ಕುತ್ಕೊ. ಕೃಷ್ಣನಿಗೆ ಮಂಜಲ್ ಸಾರು, ಅರಶಿನ ಸಾರು.
ಕೃಷ್ಣ, ಟೀ ಕುಡಿ. ಚಾ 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 ಬಡ್ಚಾ. ದೇವ್ರೆ, ನಿನ್ನ ಪ್ಯಾಂಟ್ ಅಂಗಿನ ಅರ್ಧರ ದೂರ ಒಪ್ಪು ನಾನು ಇಂಚಿನಂದು ತೋಟ ತಾಯ್ತು ಬೇಲೆ ಬಾರಿ ಬೇಲೆ. ನೀನು ಪಂಡೆರಾಕ್ಲಿ ಬೇಲೆ ಮನ್ಪೆರ ಬಲ್ಲ ಅಂದು. ಅಂದು ಟೈಮ್ ಅವರಿಗೆ ಅಲ್ಲಿಗೆ ತಗೊಂಡು ಬೇಕಂತೆ. ಟೀ ಕೆಲಸ ಆಗ್ತಾ ಉಂಟು. ಟೀ ಎಲ್ಲ ರೆಡಿ ಆಗಿದೆ. ಚಪ್ಪೆ ಟೀ, ಟೀ ಕಣ್ಣಜ. ಇದು ನಂಗೆ ಕಣ್ಣಜ, ಇದು ಅವರಿಗೆ, ಇದು ಅವರಿಗೆ, ನಾಲ್ಕು ಜನಕ್ಕೆ. ಎಷ್ಟೇ ತಿಂಡಿ ಇರಲಿ, ನನ್ನ ತಿಂಡಿ ಮಾತ್ರ ಚಿಪ್ಸ್, ನನ್ನ ಫೇವ್ರೇಟ್ ತಿಂಡಿ. ಅದರಿಂದ ನಾನು ಜಾಸ್ತಿ ತಿನ್ನೋದು. ಈಗ ಮಳೆ ಅಲ್ವಾ, ಎಂತ ವಿಡಿಯೋ ಮಾಡೋದಂತಾನೆ ಗೊತ್ತಾಗಲ್ಲ. ಹಾ ಹಾ ಮಂಪ ಅವಳಿಗೆ ಈಗ ವಾಯ್ಸ್ ಸರಿ ಇಲ್ಲ, ಅದಕ್ಕೆ ಒಳ್ಳೆ ಮೆಣಸಿನ ಒಂದು ಕಷಾಯ ಮಾಡಿ ಕೊಡ್ಬೇಕಂತೆ. ಖಾರ ಮಾಡಿ ಕೊಡ್ತೇನೆ. ಕೃಷ್ಣನಿಗೆ ಆಟ ಆಡ್ಬೇಕಂತೆ, ಹಾಗಾಗಿ ನಾನು ಕೂಡ ಬಂದೆ ಕೃಷ್ಣನ ಜೊತೆ ಆಟ ಆಡೋಕೆ. ಅವನ ಅಕ್ಕನಿಗೆ ಜ್ವರ ಅಲ್ಲ, ಅದಕ್ಕೆ ಅವನು ಹೇಳ್ತಾ ಇದ್ದ. ಎಂತ ಕೃಷ್ಣ ಹೇಳ್ತಿದ್ದಿದ್ದು ನೀ? ನಂಗೆ ಬೋರ್ ಅಲ್ಲ, ನನ್ಗೆ ಬೋರ್ ಆಗ್ತದೆ.
ಯಾರು ಸಹ ಫ್ರೆಂಡ್ಸ್ ಇಲ್ಲ.
ಫ್ರೆಂಡ್ಸ್ ಅಲ್ಲ, ಆಟ ಆಡ್ಲಿಕ್ಕೆ ಯಾರು ಇಲ್ಲ ಅಂತ. ಅದಕ್ಕೆ ನಾನು ಹೇಳ್ದೆ ನಾನು ಆಟ ಆಡ್ತೇನೆ ಅಂತ. ಹಾ, ಆಡುವ. ಹೇಗೆ ಈಗ ಆಡುದು?
ಇಂದೆ ಮುಲ್ಪಿತ್ತೆ ಒಂದು ದೀತ. ಇಂದೆ ನಿಂಚಾನ್ ಪೋಡು ಉಂದೆಕ್ ತಾಗ ದಿಂಡ ಉಂಟು ತಾಗನು.
ಇದನ್ನ ಹೀಗೆ ಹಾಕ್ಬೇಕಾ?
ಉಂತದೆ ಉಂತದೆ.
ತಾಗ್ಬೇಕಾ ತಾಗ್ಬಾರ್ದಾ?
ತಾಗ್ಬೇಕು. ಫಸ್ಟ್ ಜ್ಞಾನ ಚೂರು.
ಆ ಕೃಷ್ಣ ವಿನ್. ಅದನ್ನು ಇಡ್ಬೇಕಲ್ಲ.
ಗೀಯರೆ ತುಂಡು.
ದಿಲ್ಲ ದಿಲ್ಲ, ಬೇಗ ಬೇಗ ಬೇಗ. ಈಗ ನನ್ನ ಸರದಿ.
ಇಂಚ ಮಾಡ್ಬೇಕು.
ಬಿಡೋರ.
ಹಿಂಗೆ ಹಾಕ್ತೀರಲ್ಲ.
ಹೆಂಗೆ?
ಹಿಂಗೆ ಹಾಕ್ಬೇಕು. ಆ ಅಂಚ ಮಾಡ್ಬಾರ್ದು.
ಮತ್ತು ಕೃಷ್ಣನ ಹತ್ರ ಸ್ವಲ್ಪ ಹೊತ್ತು ಆಟ ಆಡ್ತಾ ಕೂತೆ. ಒಂದೊಂದು ಸಲ ಅವನಿಗೆ ಹಾಗೆ ಹೇಳ್ತಾ ಇರ್ತಾನೆ, ನನ್ನ ಜೊತೆ ಆಡೋಕ್ಕೆ ಯಾರೂ ಇಲ್ಲ ಅಂತ. ಅವನಿಗೆ ಪ್ರಾಜೆಕ್ಟ್ ವರ್ಕೆಲ್ಲ ಇರುತ್ತಲ್ಲ, ಆವಾಗ ನಾನು ಹೋಗ್ತೀನಿ ಆಟ ಆಡೋಣ ಬಾ ಅಂತ. ನಾವು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಆವಾಗ ನಮ್ಮ ಜೊತೆ ಬಾಂಡಿಂಗ್ ಜಾಸ್ತಿ ಬೆಳೆಯುತ್ತೆ ಮಕ್ಕಳಿಗೆ.
ಬೇರೆ ಅಂದರೆ ಕೆಲವೊಮ್ಮೆ ನೀವು ನೋಡಬಹುದು, ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಅವ್ರದ್ದೇ ಆದ ಒಂದು ಲೋಕದಲ್ಲಿ ಹೋಗ್ತಾರೆ. ಫ್ರೆಂಡ್ ಸರ್ಕಲು, ಮನೆಯವ್ರ ಹತ್ರ ಏನೂ ಹಂಚ್ಕೊಳ್ಳಲ್ಲ. ಅದನ್ನೇ ನಾವು ಸಣ್ಣದ್ರಿಂದ ಅವರಿಗೆ ನಾವು ಅವ್ರ ಜೊತೆ ಬಾಂಡಿಂಗ್ ಆಗಿರಲಿ ಚೆನ್ನಾಗಿದ್ದರೆ, ಅವ್ರ ಸ್ಕೂಲಲ್ಲಿ ಏನಾಯಿತು ಅಂತ ಎಲ್ಲ ನಮ್ಮ ಹತ್ರ ಬಂದು ಹೇಳೋ ಹಾಗೆ ಮಾಡಿದರೆ, ನಾನು ಆಲ್ಮೋಸ್ಟ್ ಸ್ಕೂಲಿಂದ ಬಂದ ಕೂಡಲೇ ಕೇಳ್ತಾ ಇರ್ತೀನಿ, ಇವತ್ತು ಏನಾಯಿತು ಸ್ಕೂಲಲ್ಲಿ ಅಂತ. ಅದು ಅವ್ರಿಗೆ ಅಭ್ಯಾಸ ಆಗಿಬಿಡುತ್ತೆ. ಬಂದ ಕೂಡಲೇ ಸ್ಕೂಲಲ್ಲಿ ಏನೆಲ್ಲ ಆಯಿತು ಅಂತ ನಮ್ಮ ಜೊತೆ ಹಂಚ್ಕೊಳ್ತಾರೆ. ಅದೇ ಅಭ್ಯಾಸ ದೊಡ್ಡವರಾದ್ಮೇಲೆ ಅವರಿಗೆ ಇರುತ್ತೆ ಆಲ್ಮೋಸ್ಟ್. ಮತ್ತೆ ಹೇಳೋಕ್ಕಾಗಲ್ಲ ಮಕ್ಕಳು ಹೇಗೆ ಚೇಂಜ್ ಆಗ್ತಾರೆ ಅಂತ.
ಆದಷ್ಟು ನಾವು ಮಕ್ಕಳಿಗೆ ಟೈಮ್ ಕೊಡಬೇಕು. ಅವಾಗ ಅವರು ನಮ್ಮ ಜೊತೆ ಚೆನ್ನಾಗಿ ಬಾಂಡಿಂಗ್ ಅಲ್ಲಿ ಇರ್ತಾರೆ. ಏನಾದ್ರೂ ನಮ್ಮ ಹತ್ರ ಹೇಳ್ಕೊಳ್ತಾರೆ. ನಮ್ಗೆ ಅವಾಗ ಟೆನ್ಷನ್ ಆಗಲ್ಲ. ಏನು ಹೇಳ್ಕೊಳ್ದೆ ಇದ್ದಾಗ ತುಂಬಾ ಟೆನ್ಷನ್ ಆಗತ್ತೆ, ಮಕ್ಳು ಏನ್ ಮಾಡ್ತಿದಾರೋ ಏನು ಹಾಗೆ ಹೀಗೆ ಅಂತ. ಸಣ್ಣವರಿರುವಾಗ ಅಷ್ಟು ಗೊತ್ತಾಗಲ್ಲ, ಬಟ್ ದೊಡ್ಡವ್ರು ಆಗ್ತಾ ಆಗ್ತಾ ಇವಾಗೆಲ್ಲ ಕೆಲವೊಂದು ಆಗೋ ವಿದ್ಯಮಾನಗಳು ನೋಡಿದ್ರೆ ತುಂಬಾನೇ ಭಯ ಆಗುತ್ತೆ. ಸೊ ಆದ್ರಿಂದ ಇವಾಗ್ಲಿಂದಾನೇ ಮಕ್ಕಳ ಜೊತೆ ಸ್ವಲ್ಪ ಫ್ರೆಂಡ್ಲಿ ಆಗಿದ್ರೆ ಮಕ್ಕಳು ನಮ್ ಜೊತೆ ಹಾಗೆ ಇರ್ತಾರೆ, ಎಲ್ಲ ವಿಷಯನೂ ಶೇರ್ ಮಾಡ್ಕೊಳ್ತಾರೆ. ಆದಷ್ಟು ಸೂಕ್ಷ್ಮ ವಿಚಾರಗಳನ್ನು ಮಕ್ಕಳು ನಮ್ಮ ಜೊತೆ ಹಂಚ್ಕೊಳ್ಬೇಕು. ಆ ಆ ತರ ನಾವು ಅವ್ರ ಜೊತೆ ಮಿಂಗಲ್ ಆಗ್ಬೇಕಾಗತ್ತೆ. ತಮಾಷೆಯಾಗಿ ಅವ್ರ ಜೊತೆ ಮಾತಾಡ್ತಾ ಇದ್ರೆ ನಮ್ಗೂ ಟೆನ್ಷನ್ ಇರಲ್ಲ, ಅವ್ರಿಗೂ ಒಂದಿರತ್ತೆ, ಓಕೆ ನಮ್ ಜೊತೆ ಹಂಚ್ಕೊಳ್ಳಕ್ಕೆ ಅಪ್ಪ ಅಮ್ಮ ಇದ್ದಾರೆ, ಆ ತರ ಇರತ್ತೆ. ಸೊ ನಮ್ಮನೇಲಿ ನಾನು ತುಂಬಾ ಮಕ್ಳ ಜೊತೆ ಮಿಂಗಲ್ ಆಗ್ತೀನಿ. ಬಟ್ ನಮ್ಮ ಮನೆಯವ್ರು ಸ್ವಲ್ಪ ಕಡಿಮೆ, ಅವರು ಆತರ ಎಲ್ಲ ಜಾಸ್ತಿ ಮಾತಾಡಕ್ ಹೋಗಲ್ಲ. ಹಾಗಾಗಿ ನಾನು ಅಷ್ಟೇ ಮಕ್ಳ ಹತ್ರ ಮಿಂಗಲ್ ಆಗ್ತೀನಿ. ದೊಡ್ಡೋಳಂತೂ ಇವಾಗ ಅಷ್ಟೊಂದು ಮಾತಾಡಕ್ ಪುರ್ಸೊತ್ತಿರಲ್ಲ ಅವಳಿಗೆ, ಪ್ರಾಜೆಕ್ಟ್ ವರ್ಕ್ ಅದು ಇದು ಅಂತ ಅದ್ರಲ್ಲೇ ಇರ್ತಾಳೆ. ಅಪರೂಪಕ್ಕೊಂದ್ಸಲ ಏನಾದ್ರು ಇದ್ರೆ ಹೇಳ್ತಾಳೆ. ಅಂತದ್ದೇನಾದ್ರೂ ವಿಷಯ ಇದ್ರೆ ನನ್ ಜೊತೆ ಶೇರ್ ಮಾಡ್ಕೊಳ್ತಾಳೆ ಅವಳು.
ಮಾಡ್ತಾ ಇದ್ದೀನಿ. ಒಳ್ಳೆ ಮೆಣಸು, ನೀರುಳ್ಳಿ, ಶುಂಠಿ ಎಲ್ಲ ಹಾಕಿ ಖಡಕ್ ಕಷಾಯ ಬೇಕು ಬೇಕು. ಎಡ್ಡೆ ಮುಂಚೆ ಕಷಾಯ ಕುಡಿ ಕುಡಿ, ವಾಯ್ಸ್ ಸರಿಯಾಗ್ಲಿಕ್ಕೆ. ಖಾರ ಜತ. ಶೆಫ್ ಅಂಡ ಅಂಡ ಚಪಾತಿ, ಶೆಫ್ ಚಪಾತಿ ಅಂಡ. ಎಂಕಲ್ನ ಮಲ್ಲ ಶೆಫ್ನ ಚಪಾತಿ, ನಮ್ಮ ದೊಡ್ಡ ಶೆಫ್ ಚಪಾತಿ ಮಾಡ್ತಾ ಇದ್ದಾರೆ. ಆಯ್ತಾ ಚಪಾತಿ? ಎಷ್ಟೊತ್ತಾಗತ್ತೆ ಚಪಾತಿ ಆಗುವಾಗ? ಚಪಾತಿ ಆದ ಚಪಾತಿಯನ್ನು ನರಮನೆಯಾದವನು ತಿನ್ಬಹುದಾ? ಚಪಾತಿ ಅಲ್ಲಿ ರೌಂಡ್ ರೌಂಡ್ ಇತ್ತು, ಈಗ ಚೌಕ ಇತ್ತು. ಶೋಕುಂಡಿಯಾ ಚಂದ ಉಂಟು. ಅತ್ತೊಂದು ಸ್ಪೆಷಲ್ ಚಪಾತಿ ಆತ ಶೋಕುಂಡು ಶೋಕುಂಡಿಯಾ ಬಲ. ಇದು ಪಪ್ಸಿದ ಲೆಕ್ಕ ಆಗ್ತದಲ್ಲ, ಪಪ್ಸಿನ ತರ ಆಗಿದೆ, ಚಂದ ಆಗಿದೆ ಅಲ್ಲ? ಚಂದ. ಸತ್ಯ ಎಲ್ಲಿದೆ ಕೃಷ್ಣ? ಚಂದ ಸತ್ಯ ಸತ್ಯ ಚಂದ ಆಗಿದೆ. ಬಾ ಹೋಗುವ, ಬಾ ಬಾ. ಪಪ್ಸಿನ ತರ ಆಗಿದೆ, ಸೂಪರ್ ಆಗಿದೆ, ಬಾ.
ನಿನ್ನನ್ನು ಒಂದು ದಿನ ಒಂದು ಚಪಾತಿ ಮಾಡ್ಲಿಕ್ಕೆ ಬಿಟ್ರೆ ಸಾಕು ಕೃಷ್ಣ, ನನ್ನ ಕಿಚನ್ ಎಷ್ಟು ಚಂದ ಇರ್ತದೆ ನೋಡು, ಪಳ ಪಳ ಹೊಳಿತಾ ಉಂಟು ಕಿಚನ್. ಬಾ ಆಗ ಬಾ ಬಾ, ನಿನ್ನ ಪಪ್ಸ್ ತಿನ್ನು ಬಾ. ಅಯ್ಯೋ ದೇವರೇ, ಮೊನ್ನೆ ಒಂದು ಚಂದ ಮಾಡಿದ್ದೆ ರೌಂಡ್, ಇದೀಗ ಪಪ್ಸಿನ ಹಾಗೆ ಆಗಿದೆ. ಇವಾಗ ಇದ್ರ ಮೇಲೆ ಚಿಲ್ಲಿ ಇಟ್ಟು ತಿನ್ನುದಂತೆ ಅವನು. ಹೆಂಗೆ ಉಂಟು ಟೇಸ್ಟ್?
ಏನೋ ವಿಷಯ ಇದೆ.
ಇದು ಚಿಲ್ಲಿ.
ನೀನ್ ಏನೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ಯಾ ಅಂತ ಅನಿಸ್ತಿದೆ.
ತಿನ್ನು ತಿನ್ನು, ಚಿಲ್ಲಿ ಒಟ್ಟಿಗೆ ತಿನ್ನು.
ಎಲ್ರ ಮುಂದೆ ಬೇರೆನೆ ಬಿಲ್ಡಪ್ ಕೊಟ್ಟು
ಛೀ.
ನೀನು ಮುದ್ದು ತಂಗಿ ಕಣೆ ನೀನು. ನಂತರನೇ ಯೋಚನೆ ಮಾಡ್ತೀಯ.
ಬಾಳು ಕಟ್ ಮಾಡ್ಕೊ.
ನಮ್ಗೆಲ್ಲ ಪಾಠ ಕೊಟ್ಟು ಯಾಮಾರ್ಸಿ ಪಾಠ ತೋರಿಸಿ.
ಹನಿ ಚಿಲ್ಲಿ ಅವಾಗ ಟೇಸ್ಟ್ ನೋಡಕ್ಕೆ ತಿಂದೆ, ಇವಾಗ ತಿಂತ ಇಲ್ಲ. ಅವಳಿಗೆ ಜ್ವರ ಬಂದು ಯಾವ್ದು ಸೇರ್ತಾ ಇಲ್ಲ ಸರಿ. ಚೂರು ಟೊಮೆಟೊ ಸಾಸ್ ಮಾಡಿ ಕೂಡ.
ನೋಡಿ.
ಹ್ಮ್ ಹ್ಮ್ Okay, thank you.
Welcome.
Okay, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ನಾನು. ಇವತ್ತು ಇದೇ ಆಯಿತು ಫುಲ್ ಡೇ ನಮಗೆ. ಮಳೆ, ಮನೆ ಕೆಲಸ, ತಿನ್ನೋದು, ಅಡುಗೆ ಮಾಡೋದು, ಇದೇ ಆಯಿತು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನು ಖುಷಿ ಇಟ್ಕೊಳ್ಳಿ. ಜೈ ರಾಧೆ ಕೃಷ್ಣ.